ಹಾಯ್ ಎಲ್ಲರಿಗೂ ಸ್ನೇಹಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಏನಂತಂದರೆ ಖಾರ ಪೊಂಗಲ್. ನವಣೆ ಅಕ್ಕಿಯಿಂದ ಖಾರ ಪೊಂಗಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಗ್ಯಾಸ್ ಹಚ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ತುಪ್ಪ, 3 ಸ್ಪೂನ್ ತುಪ್ಪ, 1 ಸ್ಪೂನ್ ಆಯಿಲ್, ಬಿಸಿಯಾದ ನಂತರ ಅದಕ್ಕೆ ಒಂದು ಒಣಮೆಣಸಿನಕಾಯಿ, ಸ್ವಲ್ಪ ಕರಿಬೇವು, 5ರಿಂದ 10 ಮೆಣಸಿನಕಾಳು, ಸ್ವಲ್ಪ ಜೀರಿಗೆ, 5ರಿಂದ 6 ಗೋಡಂಬಿ. ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಳ್ಳಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರು ಹಾಕ್ಕೊಳ್ತಾರೆ, ನನಗೆ ಹಾಕೋದಿಲ್ಲ, ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ ಅದನ್ನು. ನೀವು ಹಾಕೋದು ಬೇಕಿದ್ದರೆ ಹಾಕ್ಕೋಬೋದು. 12 ಗಂಟೆಗಳ ಕಾಲ ನೆನೆಸಿಟ್ಟ ನವಣೆ ಅಕ್ಕಿ, ಒಂದು ಬೌಲ್ ನವಣೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ಅರ್ಧ ಬೌಲ್ ಹೆಸರು ಕಾಳು, ಅಂದರೆ ಹೆಸರು ಬೇಳೆ ಪೀಲ್ ಆಗಿರುತ್ತಲ್ಲ ಹೆಸರು ಬೇಳೆ ಅರ್ಧ ಬೌಲ್, ಎರಡನ್ನು ಮಿಶ್ರಣ ಮಾಡಿ 2 ನಿಮಿಷ ಇದರಲ್ಲಿ ಬಾಯ್ಲ್ ಆಗ್ತಾ ಇರಲಿ. ನಂತರ ಅದಕ್ಕೆ 4 ಬೌಲ್ ನೀರನ್ನು ಹಾಕಿಕೊಳ್ಳುತ್ತಿದ್ದೇನೆ. ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಕಿ ಮಿಕ್ಸ್ ಮಾಡಿದರೆ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ಕೂಗಿಸಿಕೊಳ್ಳಬೇಕು. 3 ವಿಷಲ್ ಕುಕ್ಕರ್ ಹಾಕಿಸಿದ ನಂತರ ಲಿಟ್ಟನ್ನು ಆಫ್ ಮಾಡಿಕೊಳ್ಳೋಣ. ಈಗ ಖಾರ ಪೊಂಗಲ್ ರೆಡಿಯಾಗಿದೆ. ಅದಕ್ಕೆ ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕಾಯಿ ಚಟ್ನಿಗೆ ಒಂದು ಬೌಲ್, ಅದಕ್ಕೆ ಒಂದು ಹಸಿಮೆಣಸಿನಕಾಯಿ ಹಾಕಿಕೊಂಡು ಒಂದೆರಡು 2 ನಿಮಿಷ ಹುರಿದುಕೊಳ್ಳೋಣ. ಹಸಿಮೆಣಸಿನಕಾಯ್ದು ಹಸಿ ಸ್ಮೆಲ್ ಹೋಗೋ ತನಕ ಹುರಿದುಕೊಳ್ಳೋಣ. ಹಸಿಮೆಣಸಿನಕಾಯಿ ಹುರಿದ ನಂತರ ಒಂದೆರಡು ನಿಮಿಷ ಕರಿಬೇವನ್ನು ಹುರಿದುಕೊಳ್ಳೋಣ. ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಲೆ, 2ರಿಂದ 3 ಪೀಸ್ ಕಾಯಿ ತುರಿದುಕೊಳ್ಳಬೇಕು. ರೆಡಿ ಮಾಡಿಟ್ಟಿರುವ ಚಟ್ನಿಗೆ ರೆಡಿ ಮಾಡಿಟ್ಟಿರುವ ಎಲ್ಲದನ್ನು ಮಿಕ್ಸಿ ಮಾಡಿಕೊಳ್ಳೋಣ ಬನ್ನಿ. ನವಣೆ ಅಕ್ಕಿಯಿಂದ ಖಾರ ಪೊಂಗಲ್ ಮತ್ತು ಕಾಯಿ ಚಟ್ನಿ ರೆಡಿಯಾಗಿದೆ. ಟೇಸ್ಟ್ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸ್ನೇಹಲೋಕ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Love you all.